ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ.
ಮೊದಲನೇದಾಗಿ ಈ ನಂದಿನಿ ಬಡಾವಣೆಗೆ ಒಂದು ಧೀಮಂತ ನಾಯಕ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಇಡೀ ಆರ್ ಆರ್ ನಗರಕ್ಕೂ ಧೀಮಂತ ನಾಯಕರೇ ಇವರು. ಯಾಕಂದರೆ ನಾವು ಒಂದು ಪಕ್ಷದಲ್ಲಿ ಇದ್ದಾಗ ಅಲ್ಲಿ ಕ್ಷೇತ್ರದ ಅಧ್ಯಕ್ಷರಾದಂಥವ್ರು ಇವರು. ಇವರು ಈ ನಂದಿನಿ ಬಡಾವಣೆಗೆ ಒಂದು ಹೇಳ್ಬೇಕಾದ್ರೆ ಕೆಲವು ಮನೆಗಳನ್ನ ಉಳಿಸಿದ್ದಾರೆ, ಅದನ್ನು ಜಾಗನ ಬಿ ಡಿ ಎಯಿಂದ ಉಳಿಸ್ಕೊಟ್ಟಿದ್ದಾರೆ ಅಂತಂದು ಏನಾದರೂ ಇದ್ದರೆ ಅದು ನಮ್ಮ ಬೆಟ್ಸಾಮ್ಗೌಡರು. ಆದ್ದರಿಂದ ಈ ಬೆಟ್ಸಾಮಣ್ಣನಿಗೆ ನೂರು ವರ್ಷ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.
ನೂರು ವರ್ಷ ನೂರು ವರ್ಷ ಬಾಳ್ಬೇಕು ಅವರು.
ಅದು ಹಾಗಾಗಿ ಇವರು ಇಲ್ಲಿ ಕೆಲವು ಭಾಗಗಳಲ್ಲಿ ಎಲ್ಲ ಕಡೆನೂ ಇವರು ಒಳ್ಳೆ ಒಂದು ಸ್ಥಾನಮಾನ ಗಿಟ್ಟಿಸ್ ಗಿಟ್ಟಿಸ್ಕೊಂಡಿದ್ದಾರೆ. ಒಂದು ಒಳ್ಳೆ ವ್ಯಕ್ತಿ ಅನ್ನೋ ಒಂದು ಮನೋಭಾವ ಜನರಲ್ಲೂ ಇದೆ. ಆದ್ದರಿಂದ ನಾನು ಈ ವಿಚಾರದಲ್ಲಿ ಇವತ್ತು ಇವರು ಹುಟ್ಟಿದಬ್ಬದ ದಿವಸ ನಾನು ಸಂತೋಷನ ಹಂಚ್ಕೊಳಕ್ಕೆ ನಾವು ಇಷ್ಟಪಡಿಸ್ತೀವಿ. ನಾವು ಯಶವಂತಪುರ, ಜೆ ಪಿ ಪಾರ್ಕ್, ಜಾಲಹಳ್ಳಿ ಎಲ್ಲ ಎಲ್ಲ ವಾರ್ಡಿನ ಕಾರ್ಯಕರ್ತರು ಇಲ್ಲಿ ಬಂದು ಇವತ್ತು ಇವ್ರನ್ನ ಇವ್ರಿಗೆ ವಿಶ್ ಮಾಡ್ತಾ ಇದ್ದಾರೆ.
ಈಗ ಇವತ್ತು ನನ್ನ ಹುಟ್ಟುಹಬ್ಬದ ದಿವಸ ನನ್ನ ಆತ್ಮೀಯರೆಲ್ಲರೂ ಕೂಡ ನಮ್ಮ ವಿಧಾನಸಭಾ ಕ್ಷೇತ್ರದ ಎಲ್ಲ ವಾರ್ಡ್ನಿಂದನೂ ಕೂಡ ನಮ್ಮ ಮುಖಂಡರಿಗೆ ನಾನು ಆಹ್ವಾನ ಮಾಡಿದ್ದೆ. ಎಲ್ಲರೂ ಕೂಡ ಬಂದು ನನಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ನನ್ನ ಆತ್ಮೀಯರು ನನ್ನ ಆತ್ಮೀಯರು ಅಂತನ್ನೋದಕ್ಕೆ ನಮ್ಮ ಒಡ ಹುಟ್ಟಿದ ಅಣ್ಣ ತಮ್ಮಂದಿರು ನಮ್ಮ ಜಯಕುಮಾರು, ನಾವು ಕೂಡ ಅವಾಗಲಿಂದ ಅವ್ರ ಟೀಮು ನಾವೆಲ್ಲ ಒಗ್ಗಟ್ಟಾಗಿ ಹಿಂದೆ ಇದ್ದ ಪಕ್ಷದಿಂದಲೂ ಕೂಡ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ನಾವು ಆತ್ಮೀಯರಾಗಿದ್ದೀವಿ. ಅವರು ಯಾವಾಗಲೂ ನನ್ನ ಹಿತೈಷಿಗಳು, ಅವರು ಅವ್ರ ಟೀಮ್ ಎಲ್ಲ ಬಂದಿದ್ದಾರೆ. ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಈಗ ನಾನು ಹುಟ್ಟುಹಬ್ಬದ ದಿವಸ ಈಗಾಗಲೇ ಅವ್ರು ಹೇಳಿದ್ರು, ನಮ್ಮ ನಂದಿನಿ ಬಡಾವಣೆ ಸುಮಾರು ಐದು ಸಾವಿರದ ಇನ್ನೂರು ಮನೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದವರು ಇದನ್ನು ಡೆಮಾಲಿಷನ್ ಮಾಡೋಕ್ಕೆ ಆರ್ಡರ್ ಕೊಟ್ಟಾಗ ಹಗಲು ರಾತ್ರಿ ನಾವು ನಿದ್ದೆ ಮಾಡಲಿಲ್ಲ. ಏನೋ ಒಂದು ಸಂಘ ಸಂಸ್ಥೆ ಅಂತ ಮಾಡಿಕೊಂಡು ಎಲ್ಲರ ಸಹಕಾರದಿಂದ ನಾವು ಈ ಬಡಾವಣೆನ ಉಳಿಸಿದ್ವಿ. ಅವತ್ತಿಂದಲೂ ಜನ ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇಟ್ಟಿದ್ದಾರೆ. ಹಾಗೆ ಜಯಕುಮಾರ್ ಅವ್ರು ಹೇಳಿದಾಗೆ ನಾನು ಇಡೀ ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷ ಆಗಿದ್ದಂಥ ಕಾಲದಲ್ಲಿ ಮತ್ತು ಮೊನ್ನೆ ಕಳೆದ ಎಮ್ ಎಲ್ ಸಿ ಚುನಾವಣೆಯಲ್ಲಿ ನಮ್ಮ ಕುಸುಮಾ ಮೇಡಮ್ ಅವ್ರ ಚುನಾವಣೆ ಎರಡು ಚುನಾವಣೆಗಳಲ್ಲೂ ಹಾಗೆಯೇ ನಮ್ಮ M M M P D K Suresh ಸಾಹೇಬರ ಚುನಾವಣೆಗಳು ಸಕ್ರಿಯವಾಗಿ ನಾವು ಕೆಲಸವನ್ನು ಮಾಡಿ ಎಲ್ಲ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು, ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರು. ಅವ್ರು ಹೇಳಿದಾಗೆ ಎಲ್ಲರೂ ಕೂಡ ನಾನು ವಿಶ್ವಾಸದಿಂದ, ಅಭಿಮಾನದಿಂದ ಇದ್ದಾರೆ. ಎಲ್ಲರೂ ಕೂಡ ನನಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ. ಇದೇ ಪ್ರೀತಿ ವಿಶ್ವಾಸ ಹಾಗೆ ಇರಲಿ. ನಾನು ಕೂಡ ಅವ್ರಿಗೆ ಅಭಿಮಾನಿಯಾಗಿ, ಅವರ ಅಭಿಮಾನಿಯಾಗಿ ನಾನು ಇರ್ತೀನಿ. ಅವರ ಅಭಿಮಾನಕ್ಕೆ ನಾನು ಕೃತಜ್ಞನಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.